ಐದು ಕೆಜಿ ಅಕ್ಕಿ ಇತ್ತು, ಯಾವತ್ತೂ ಅಕ್ಕಿ ಕೊಡಲಿಲ್ಲ. ಮೋದಿಜಿಯವರು ಕೊಡ್ತಕ್ಕಂಥ ಐದು ಕೆಜಿ ಅಕ್ಕಿಯನ್ನೇ ಇಲ್ಲಿವರೆಗೂ ಕೊಡ್ತಾ ಬಂದಿದ್ದು. ಈಗ ಇದರಲ್ಲಿ ಹೊಸದೇನು ಇಲ್ಲ. ಅಂದಮೇಲೆ ಅವರೇನು ನೂರ ಎಪ್ಪತ್ತು ರೂಪಾಯಿ ಐದು ಕೆಜಿ ಅಕ್ಕಿಯ ಬದಲು ನೂರ ಎಪ್ಪತ್ತು ರೂಪಾಯಿ ಕೊಡ್ತಿದ್ರು, ಸೊ ಅದು ಈಗ ಐದು ಕೆಜಿ ಅಕ್ಕಿಯಾಗಿ ಮಾರ್ಪಾಡಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಇದಕ್ಕೆ ಇದು ಗ್ಯಾರಂಟಿ ಹೆಸರನ್ನ ಬಳಕೆ ಮಾಡಿದ್ದೀರಿ, ಆದ್ರೆ ಇಂದಿರಾ ಹೆಸರು ಇದಕ್ಕೆ ಯಾಕೆ ಈಗ ಬಂತು? ಇದು ಕೂಡ ಪ್ರಶ್ನೆ ಆಗತ್ತೆ. ಜನ ಅದಕ್ಕೆ ಯಾವ ರೀತಿ ಉತ್ತರಿಸ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಏನೇ ಆದರೂ ಕೂಡ ಇವೆಲ್ಲವೂ ಕಾಂಗ್ರೆಸ್ನ ಒಳಗಡೆ ಗುಲಾಮಗಿರಿಯ ಚಟುವಟಿಕೆಗಳೇ ಹೊರತು ಬೇರೇನೂ ಅಲ್ಲ. ಸುಮಾರು ಆರು ತಿಂಗಳುಗಳ ಹಿಂದೆನೆ ನವೆಂಬರ್ ಕ್ರಾಂತಿ ಆಗುತ್ತೆ ಅಂತೇಳಿ ಕಾಂಗ್ರೆಸ್ ಪಕ್ಷದ ನಾಯಕರೇ ಹೇಳಿದ್ರು. ಅದನ್ನ ಆಧರಿಸಿ ಬೇರೆಯವರು ಕೂಡ ವ್ಯಾಖ್ಯಾನ ಮಾಡಿದ್ದುಂಟು. ಈಗೇನು ಒಂದೇ ತಿಂಗಳು ಉಳಿದಿದೆ, ಬಾಕಿ ಉಳಿದಿದೆ ನವೆಂಬರ್ಗೆ. ಆ ಕ್ರಾಂತಿಗೆ ಪುಷ್ಟಿ ಕೊಡುವಂತ ಬೆಳವಣಿಗೆಗಳು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಈಗಾಗಲೇ ಪ್ರಾರಂಭ ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳೇ ಬದಲಾವಣೆ ಆಗ್ತದೆ ಅಂತಕ್ಕಂಥ ಸಂದರ್ಭದಲ್ಲಿ ಡಿನ್ನರ್ ಮೀಟಿಂಗ್ ಕರೀತಾ ಇರ್ತಕ್ಕಂಥದ್ದು, ಕೆಲವು ಮಂತ್ರಿಗಳು ಬೇರೆ ಬೇರೆ ಸಭೆಗಳನ್ನ ತಾವಾಗೆ ಕರ್ಕೊಳ್ತಾ ಇರೋದು, ಇವೆಲ್ಲವೂ ಒಂದು ರೀತಿ ಕ್ರಾಂತಿಯ ಆಜುಬಾಜು ಓಡಾಡ್ತಾ ಇರ್ತಕ್ಕಂಥ ವಿಚಾರಗಳು. ಒಟ್ಟಾರೆ ಹೇಳ್ಬೇಕಂತಂದ್ರೆ ಡಿನ್ನರ್ ಮೀಟಿಂಗ್ ಅಂದ್ರೇನೆ ಅದೊಂದು ವಿಶೇಷತೆ. ಇಲ್ಲ ಅಂತಂದ್ರೆ ಈಗ ಎರಡೂವರೆ ವರ್ಷ ಆಯ್ತು, ಡಿನ್ನರ್ ಮೀಟಿಂಗ್ ಯಾವತ್ತಾಗಿತ್ತು ಅಂದ್ರೆ ಭವಿಷ್ಯ ನನಗೆ ಅನಿಸ್ತಾ ಇರ್ತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಅಧಿಕಾರ ಅಂತ್ಯವಾ question mark. D K Shivakumar ಅವರ ಗುಂಪು ಹೇಳುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ನವೆಂಬರ್ಗೆ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತಕ್ಕಂಥ ಅದು ಪ್ರಾರಂಭವ, ಅಥವಾ ದಲಿತ ಮುಖ್ಯಮಂತ್ರಿ ಮಾಡೇ ಮಾಡ್ತೇವೆ ಅಂತೇಳಿ ಕಾಂಗ್ರೆಸ್ಸು ದಲಿತರನ್ನ ಇಲ್ಲಿಯವರೆಗೆ ಸುಮಾರು ಎಪ್ಪತ್ತ ಐದು ಎಪ್ಪತ್ತಾರು ವರ್ಷಗಳಿಂದ ವಂಚನೆ ಮಾಡ್ತಾನೇ ಬರ್ತಿತ್ತಲ್ಲ, ಈಗಾದ್ರೂ ಅದಕ್ಕೆ ತೆರೆ ಎಳೀತಾರ?
ಯಾಕೆಂತಂದ್ರೆ ನಿನ್ನೆಯಿಂದ ಒಂದು ವಿಷಯ ಬರ್ತಾ ಇದೆ, ಮುಖ್ಯಮಂತ್ರಿಯಾಗಿ ಡಾಕ್ಟರ್ ಪರಮೇಶ್ವರ್ ಅವರನ್ನ ಮಾಡ್ತೇವೆ, ನಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತೇವೆ ಅಂತೇಳಿ ಸಿದ್ದರಾಮಯ್ಯನವರ ಕಡೆಯವರು ಅನೇಕರು ಎದ್ದು ಮಾತಾಡೋದನ್ನು ನೋಡಿದ್ರೆ ಅಲ್ಲಿಗೆ ಸಿದ್ದರಾಮಯ್ಯನವರು ಪರಮೇಶ್ವರ್ ಅವರನ್ನ ಮುಂದೆ ಇಷ್ಟು ತರಬೇಕು ಅಂತೇಳಿ ಏನಾದರೂ ಯೋಚನೆ ಮಾಡಿದ್ದಾರಾ? ಹೀಗೆ ಅನೇಕ ಪ್ರಶ್ನೆಗಳು ಈಗಾಗಲೇ ಜನರ ಮನಸ್ಸಿನಲ್ಲಿ ಬರ್ತಿದೆ. ಒಟ್ಟಾರೆ ಈ ನವೆಂಬರ್ ಕ್ರಾಂತಿ ಜೊತೆಗೆ ಡಿನ್ನರ್ ಮೀಟಿಂಗ್ ಇವೆರಡಕ್ಕೂ ನಿಕಟ ಸಂಬಂಧಗಳಿದೆ. ಬಹುಶಃ ಇದರಲ್ಲಿ ಒಂದು ಯಾವುದೋ ಒಂದು ದೊಡ್ಡ ಒಂದು ಡೆವಲಪ್ಮೆಂಟ್ ನಡೀತಾ ಇದೆ ಅಂತಕ್ಕಂಥದ್ದು ಜನರ ಅನಿಸಿಕೆಯಾಗಿದೆ. ಸುಮಾರು ಮುನ್ನೂರು ಕೋಟಿ ರೂಪಾಯಿಗಳನ್ನ ಬಿಹಾರ್ ಚುನಾವಣೆಗೆ ಕೊಡ್ತಾರೆ. ಆ ಕೊಡೋ ಕಾರಣಕ್ಕೆ ನನ್ನನ್ನು ಮಂತ್ರಿ ಮಾಡಬೇಕು ಅಂತ ಕೇಳಿದ್ರು ಅಂತೇಳಿ ಈಗಾಗಲೇ ಕೆಲವರು ಮಾತಾಡೋದನ್ನು ನನಗೂ ಗಮನಕ್ಕೆ ಬಂದಿದೆ. ಆದರೆ ಇದರಲ್ಲಿ ಸಿಕ್ಕಿ ಇಡಿ ರೈಡ್ ಆದಮೇಲೆ ಈಗ ಅವರು ಹೇಳಿಕೆಗಳನ್ನು ಪಡೀತಾ ಎಲ್ಲ ಕಡೆಯಲ್ಲೂ ರೇಡ್ ಆದಮೇಲೆ ಇಲ್ಲಿಯವರೆಗೆ ಸುಮಾರು ನಾನೂರು ಕೋಟಿಯಷ್ಟು ಆಸ್ತಿ ಸಿಕ್ಕಿದೆ ಅಂತಕ್ಕಂಥದ್ದು. ನಿನ್ನೆ ಕೂಡ ಅವರು ರೈಡ್ ಮಾಡಿದಾಗ ಐವತ್ತು ಕೆ ಜಿಯಷ್ಟು ಚಿನ್ನ ಸಿಕ್ಕಿದೆ ಅಂತಕ್ಕಂಥದ್ದನ್ನು ನಾನು ಕೇಳ್ಪಟ್ಟಿದ್ದೇನೆ. ಈಗ ತಮ್ಮ ವರದಿಗಳನ್ನು ನೋಡಿ. ಹೀಗೆ ಅತೀ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಇವರೊಬ್ಬರೇ ಅಲ್ಲ, ಇಂಥ ಕಾಂಗ್ರೆಸ್ನ ಒಳಗಡೆ ನೂರಾರು ಕುಟುಂಬಗಳು ಈ ರೀತಿ ಭ್ರಷ್ಟಾಚಾರದಲ್ಲಿ ಇವೆ. ಇವರ ಬ್ರೈನ್ ವೇಸ್ಟ್ ಡೆವಲಪ್ಮೆಂಟ್ ಆಗಿದೆ ಅಂತ ಇದರಿಂದ ಗೊತ್ತಾಗುತ್ತೆ. ಟ್ರಾಫಿಕ್ ಇವತ್ತೇನಾದರೂ ಹೆಚ್ಚಾಗಿದ್ರೆ ಸುಗಮ ಸಂಚಾರ ಇಲ್ಲದೆ ಇರತಕ್ಕಂಥ ಕಾರಣದಿಂದ, ರಸ್ತೆ ಗುಂಡಿಗಳು ಬಿದ್ದಿರೋದ್ರಿಂದ, ಮತ್ತೆ ಜನಸಂದಣಿ ಹೆಚ್ಚಾಗಿ ಸುಗಮವಾಗಿ ಚಲಿಸಲಿಕ್ಕೆ ಸಾಧ್ಯ ಆಗದಿದ್ದಾಗ ಹೆಚ್ಚಾಗ್ತಾ ಇದೆ. ಬಾಟಲ್ ನೆಕ್ಸ್ ಇದೆ, ಮಳೆ ಬಂದು ಎಲ್ಲ ಹಾಳಾಗಿದೆ. ಇದನ್ನೆಲ್ಲ ಸರಿಪಡಿಸ್ತೀವಿ ಅನ್ನೋದನ್ನು ಬಿಟ್ಟು ಬಹಳ ಡೆವಲಪ್ಮೆಂಟ್ ಆಗಿದೆ, ಇನ್ನೂ ಟ್ರಾಫಿಕ್ ಆಗಬೇಕು ಅಂತಕ್ಕಂಥ ಈ ಮನಸ್ಥಿತಿ ಎಂಥದ್ದು ಅಂತ ನನಗರ್ಥ ಆಗಲ್ಲ. ಬಹುಶಃ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಬೇರೆ ಅವರಿಗೆ ಅರ್ಥ ಆಗಲ್ಲ.